ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. ನಿಮಗೆಲ್ಲರಿಗೂ Ramayana ಕಥಾಮೃತ ಮುಂದಿನ ಭಾಗಕ್ಕೆ ಆದರದ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಧರ್ಮಾನುಜನಾದ ದಶರಥನಿಗೆ ಕೈಕೇಯಿಯು ಆಡಿದ ಧರ್ಮದ ಮಾತುಗಳಿಂದ ದಶರಥನು ಹೇಗೆ ಕುಗ್ಗಿ ಹೋಗುತ್ತಾನೆ ಎಂಬುದನ್ನು ತಿಳಿಸಿಕೊಡಲಾಗಿದೆ. ಈ ಸಂಚಿಕೆಯಲ್ಲಿ ದಶರಥನು ಬಾಲ್ಯದಲ್ಲಿ ಮಾಡಿದ ಘನಘೋರ ತಪ್ಪು ಏನೆಂದು ತಿಳಿದುಕೊಳ್ಳುವ. ವಿಡಿಯೋವನ್ನ ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ಚಾನಲ್ಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ದಶರಥನು ಮಾಡಿದ ತಪ್ಪಿಗಾಗಿ ಕೌಸಲ್ಯೆಯಲ್ಲಿ ಕ್ಷಮೆಯನ್ನ ಯಾಚಿಸುತ್ತಾನೆ. ಆ ತಪ್ಪು ಏನೆಂದು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳುವ. ನಾನು ಬಾಲಕನಾಗಿ ಧನುರ್ವಿದ್ಯೆಯಲ್ಲಿ ಚತುರನಾಗಿ ಶಬ್ದವೇದಿ ವಿದ್ಯೆಯಲ್ಲಿ ನಿಪುಣನಾದೆನು. ಆ ವಿದ್ಯೆಯು ಪರಿಣಾಮ ಏನೆಂಬುದರ ಯೋಚನೆಯೇ ಇಲ್ಲದ ಸ್ವಯಂಕೃತವಾದ ಅಪರಾಧವನ್ನ ಮಾಡಿಬಿಟ್ಟೆ. ಅದರ ಫಲ ನನಗೆ ಈಗ ಲಭಿಸಿದೆ. ಆಗ ನನಗೆ ಇನ್ನೂ ನಿನ್ನೊಡನೆ ಮದುವೆಯಾಗಿರಲಿಲ್ಲ. ಯಮರಾಜನಾಗಿ ಸ್ವ ಇಚ್ಛೆಯಿಂದ ಸಂಚರಿಸುತ್ತಾ ಇದ್ದ ಕಾಲ. ಒಂದು ವರ್ಷ ಕಾಲ ಆಕಾಶದಲ್ಲಿ ತಂಪಾದ ಮೇಘ ಪರಂಪರೆಗಳು ಕಾಣುತ್ತಿದ್ದವು. ನಿರಂತರವೂ ಮಳೆ ಸುರಿಸುತ್ತಿತ್ತು. ಬೆಟ್ಟದ ಮೇಲೆ ಹರಿದ ನೀರು ಧಾತು ಮಿಶ್ರವಾಗಿ ಜಲಪ್ರವಾಹವು ವಿಚಿತ್ರ ಬಣ್ಣಗಳಿಂದ ಕೂಡಿ ಕಾಡ್ಗಿಚ್ಚಿನಿಂದ ಬೆಂದು ಬೂದಿಯಾಗಿದ್ದ ಗಿಡ ಭಸ್ಮರಾಶಿಯೊಡನೆ ಬೆರೆತು ಸರ್ಪಗಳಂತೆಯೇ ವಕ್ರಗತಿಯಲ್ಲಿ ಹರಿಯುತ್ತಿದ್ದವು. ಹೀಗೆ ಸುಖಪ್ರದವಾದ ಆ ಮಳೆಗಾಲದಲ್ಲಿ ನಾನು ಧನುರ್ಬಾಣಗಳನ್ನು ಹಿಡಿದು ರಥದಲ್ಲಿ ಕುಳಿತು ಬೇಟೆಯಾಡಲು ಸರಾಯು ನದಿಯ ತೀರಕ್ಕೆ ಬಂದೆನು. ಮನಸ್ಸಿನ ಜೀತ ಇಲ್ಲದ ನಾನು ಬೇಟೆಯಲ್ಲಿಯೇ ಆಸಕ್ತನಾಗಿದ್ದೆ. ರಾತ್ರಿಯ ವೇಳೆ ನದಿಯ ತೀರಕ್ಕೆ ನೀರು ಕುಡಿಯಲು ಬರುವ ಕಾಡೆಮ್ಮೆ, ಆನೆ ಯಾವುದಾದರನ್ನು ಬೇಟೆಯಾಡಬೇಕೆಂದು ಕಾದಿದ್ದೆನು. ಕತ್ತಲೆಯಲ್ಲಿ ಆಗ ಸರಾಯು ನದಿ ತೀರದಲ್ಲಿ ಬಿಂದಿಗೆಯನ್ನ ನೀರಿನಿಂದ ತುಂಬುತ್ತಿರುವಂತೆ ಶಬ್ದವು ಕೇಳಿತು. ಕಣ್ಣಿನಿಂದ ಕಾಣದಿದ್ದರೂ ಆನೆಯು ಬಂದು ನೀರು ಕುಡಿಯುತ್ತಿದೆ ಎಂದು ಊಹಿಸಿ ಆ ಶಬ್ದವನ್ನೇ ಲೆಕ್ಕಿಸಿ ಸರ್ಪ ಸದೃಶನಾದ ಬಾಣವನ್ನ ಧನುಷಿನಲ್ಲಿ ಹೂಡಿ ಹೆಡೆಯನ್ನ ಸೆಳೆದು ಬಿಟ್ಟು ಬಿಟ್ಟೆನು. ತಕ್ಷಣ ಆ ಕಡೆಯಿಂದ ಹಾ ಎಂಬುದಾಗಿ ಮನುಷ್ಯನೋರ್ವನ ಆರ್ತ ಧ್ವನಿಯು ಕೇಳಿಬಂದಿತು. ಇದಾದ ತಕ್ಷಣ ಅಯ್ಯೋ, ತಪಸ್ವಿಯಾದ ನನ್ನ ಮೇಲೆ ಬಾಣ ಹೇಗೆ ಬಿಡಲ್ಪಟ್ಟಿತು? ನಾನು ಯಾರಿಗೂ ಯಾವ ಅಪರಾಧವನ್ನ ಮಾಡಿಲ್ಲವಲ್ಲ. ಕಾಡಿನಲ್ಲಿ ಸಿಗುವ ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವನ ನಿರ್ವಹಿಸುತ್ತಿರುವ ಋಷಿಯಾದ ನನ್ನನ್ನು ಕೊಂದವರಿಂದ ಯಾವ ಪ್ರಯೋಜನ? ನನ್ನ ಜೀವ ಹೋಗುತ್ತಿದೆ ಎಂದು ನಾನು ಪರಿತಪಿಸುತ್ತಿಲ್ಲ. ನನ್ನನ್ನೇ ಆಶ್ರಯಿಸಿರುವ ತಂದೆ ತಾಯಿಗಳ ವಿಷಯವನ್ನ ದುಃಖಿಸುತ್ತಿದ್ದೇನೆ. ಆ ವೃದ್ಧ ದಂಪತಿಗಳಿಗೆ ನಾನು ಹೋದ ಮೇಲೆ ಯಾರು ದಿಕ್ಕು? ಅವರು ನನ್ನಂತೆಯೇ ಪ್ರಾಣತ್ಯಾಗ ಮಾಡಬೇಕಾಗಬಹುದು. ಯಾವ ಮೂರ್ಖನಿಂದ ಹೀಗೆ ನಾವೆಲ್ಲರೂ ಹತರಾಗುತ್ತಿದ್ದೇವೆ? ಧಾರ್ಮಿಕನಾಗಿ ಬಾಳಬೇಕೆಂದು ಆಕಾಂಕ್ಷೆ ಹೊಂದಿದ್ದು ನಾನು ಈ ಕರುಣಾಜನಕವಾದ ಮಾತುಗಳನ್ನು ಕೇಳಿ ಸಂಕಟಗೊಂಡೆನು. ಕೈಯಿಂದ ಧನಸ್ಸು ಬಾಣಗಳು ಜಾರಿ ಕೆಳಗೆ ಬಿದ್ದವು. ನನ್ನ ಬುದ್ಧಿ ಭ್ರಮೆಯಾಯಿತು. ಸ್ವಲ್ಪ ಹೊತ್ತು ಚೇತರಿಸಿಕೊಂಡು ರೋದನವು ಕೇಳಿಬರುತ್ತಿದ್ದ ಸರಾಯು ನದಿಯ ತೀರಕ್ಕೆ ಹೋದೆನು. ಅಲ್ಲಿ ನನ್ನ ಬಾಣದಿಂದ ಒಡೆಯಲ್ಪಟ್ಟ ಪ್ರಾಣ ಸಂಕಟದಿಂದ ನರಳುತ್ತಾ ಕೆಳಗೆ ಬಿದ್ದಿದ್ದ ಋಷಿಕುಮಾರನನ್ನು ನೋಡಿದೆನು. ಅವನ ಜಟೆಯು ಬಿಚ್ಚಿ ಹೋಗಿತ್ತು. ಅವನ ಶರೀರವು ಧೂಳಿನಿಂದ ತುಂಬಿ ರಕ್ತದಿಂದ ತೋಯುತ್ತಿತ್ತು. ಭಯದಿಂದ ಕೂಡಿದ ನನ್ನನ್ನು ನೋಡಿ ತನ್ನ ತೇಜಸ್ಸಿನಿಂದಲೇ ನನ್ನನ್ನು ದಹಿಸಿ ಬಿಡುವೆನು ಎಂಬಂತೆ ನನ್ನನ್ನೇ ನೋಡುತ್ತಾ ಕ್ರೂರವಾಗಿ ಮಾತನಾಡಿದನು.
ರಾಜ, ಅರಣ್ಯವಾಸಿಯಾದ ನಾನು ನಿನಗೆ ಮಾಡಿದ ಅಪರಾಧವೇನು? ತಂದೆ ತಾಯಿಗಳಿಗೆ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗಲು ನಾನು ಇಲ್ಲಿ ಬಂದರೆ ನೀನು ನನ್ನ ಮೇಲೆ ಬಾಣ ಪ್ರಯೋಗ ಮಾಡಬಹುದೇ? ನನ್ನ ತಂದೆ ತಾಯಿಗಳು ಕುರುಡರು, ವೃದ್ಧರು. ಇಬ್ಬರು ಬಾಯಾರಿಕೆಯಿಂದ ಬಳಲಿ ನೀರಿಗಾಗಿ ನನ್ನನ್ನು ನಿರೀಕ್ಷಿಸುತ್ತಿದ್ದಾರೆ. ನಾನು ಮಾಡಿರುವ ತಪಸ್ಸಿಗೆ ಫಲವೇ ಇಲ್ಲವೆಂದು ಕಾಣುತ್ತದೆ. ನಾನಿಲ್ಲಿ ಭೂಮಿಯ ಮೇಲೆ ಬಿದ್ದಿರುವುದನ್ನು ನನ್ನ ತಂದೆಯು ತಿಳಿಯಲಾರನು. ತಿಳಿದರೂ ಕುರುಡನಾಗಿ ಅಶಕ್ತನಾಗಿರುವ ಅವನು ಏನು ಮಾಡುವನು? ಆದ್ದರಿಂದ ನೀನೇ ನನ್ನ ತಂದೆಯ ಬಳಿಗೆ ಹೋಗಿ ಈ ವಿಷಯವನ್ನ ಹೇಳು. ಹಾಗೇನಾದರೂ ನೀನು ಅಲ್ಲಿಗೆ ಹೋಗಿ ಅವರಿಗೆ ನನ್ನ ವಿಚಾರವನ್ನ ತಿಳಿಸದಿದ್ದರೆ ಕಾಡ್ಗಿಚ್ಚು ಅರಣ್ಯವನ್ನ ಸುಟ್ಟು ಬಿಡುವಂತೆ ನನ್ನ ತಂದೆ ತಾಯಿಯ ಕೋಪಾಗ್ನಿಯು ನಿನ್ನನ್ನು ಸುಟ್ಟು ಬಿಡುವುದು. ಅವರ ಆಶ್ರಮವು ಇಲ್ಲಿಗೆ ಸಮೀಪದಲ್ಲಿದೆ. ನೀನು ಹೋಗಿ ಅವರ ಕುಪಿತರಾಗದ ರೀತಿಯಲ್ಲಿ ಸಾಂತ್ವನಗಳಿಂದ ಸಮಾಧಾನಪಡಿಸು. ನನ್ನ ಮರ್ಮಸ್ಥಾನದಲ್ಲಿರುವ ಈ ಬಾಣವನ್ನ ಕಿತ್ತು ಬಿಡು. ನನಗೆ ಬಹಳ ಯಾತನೆಯಾಗಿದೆ ಎಂದನು. ಈ ವಿಚಾರದಲ್ಲಿ ನನಗೆ ಚಿಂತೆ ಉಂಟಾಯಿತು. ಅದನ್ನು ಋಷಿಕುಮಾರನು ಗಮನಿಸಿ ಯಾತನೆಯಿಂದ ನರಳುತ್ತಾ ಬಹಳ ಕಷ್ಟಪಡುತ್ತಾ ನನಗೆ ಹೇಳಿದನು, ಮಹಾರಾಜ, ನಾನು ಮರಣದ ಸನಿಹದಲ್ಲಿದ್ದೇನೆ. ಆದರೆ ಧೈರ್ಯದಿಂದ ಶೋಕವನ್ನ ತಡೆದು ಹೇಳುತ್ತಿದ್ದೇನೆ. ಬ್ರಹ್ಮ ಹತ್ಯೆಯು ಪಾಪವು ಬರಬಹುದೆಂಬ ನಿನ್ನ ಚಿಂತನೆಯನ್ನು ಬಿಡು. ನಾನು ಬ್ರಾಹ್ಮಣನಲ್ಲ. ನನ್ನ ತಂದೆ ತಾಯಿಯು ವೈಶ್ಯ ಜಾತಿಯವನು, ತಾಯಿಯು ಶೂದ್ರ ಜಾತಿಯವಳು. ಆ ದಂಪತಿಗಳ ಮಗನು ನಾನು. ಶಂಕೆಯಿಲ್ಲದೆ ಬೇಗ ಈ ಬಾಣವನ್ನು ಕಿತ್ತು ಬಿಡು ಎಂದು ಹೇಳಿದನು. ಕೈಕಾಲುಗಳನ್ನು ಒದರುತ್ತಾ ಗಡಗಡನೆ ನಡುಗುತ್ತಾ ಋಷಿಕುಮಾರನ ಮರ್ಮಸ್ಥಳದಿಂದ ನಾನು ಬಾಣವನ್ನು ಕಿತ್ತೆನು. ತಪಸ್ವಿಯಾದ ಆ ಋಷಿಕುಮಾರನು ನನ್ನನ್ನು ಒಂದು ಸಲ ದಿಟ್ಟಿಸಿ ನೋಡಿ ಅಸುನೀಗಿದನು. ಚಿಂತಾಕ್ರಾಂತನಾದ ನಾನು ನದಿಯ ತೀರದಲ್ಲಿ ಬಿದ್ದಿದ್ದ ಬಿಂದಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ಪರಿಶುದ್ಧವಾದ ನೀರನ್ನು ತುಂಬಿಕೊಂಡು ಋಷಿಕುಮಾರನ ಹೇಳಿದ ಕಾಲುದಾರಿಯಲ್ಲಿ ನಡೆದು ಆ ವೃದ್ಧ ದಂಪತಿಗಳ ಆಶ್ರಮವನ್ನು ಸೇರಿದೆನು. ದುರ್ಬಲರಾಗಿ, ಕುರುಡರಾಗಿ, ವೃದ್ಧರಾಗಿ, ರಕ್ಷಕರಿಲ್ಲದ ಆ ವೃದ್ಧ ದಂಪತಿಗಳನ್ನು ಕತ್ತರಿಸಲ್ಪಟ್ಟ ರೆಕ್ಕೆಯುಳ್ಳ ಪಕ್ಷಿಯಂತಿದ್ದರು. ನನ್ನ ಕಾಲುಗಳ ಧ್ವನಿಯನ್ನ ಕೇಳಿದೊಡನೆಯೇ ಋಷಿಯು ಹೇಳಿದನು, ಮಗು, ಯಾಕೆ ಇಷ್ಟು ತಡ ಮಾಡಿದೆ? ದಾಹದಿಂದ ಗಂಟಲು ಒಣಗಿದೆ, ಬೇಗ ನೀರು ಕೊಡು. ಇಷ್ಟು ಹೊತ್ತು ನೀರಿನಲ್ಲಿ ಯಾಕೆ ಅಲೆದೆ? ನೀನು ಇಷ್ಟು ಹೊತ್ತು ಬಾರದೆ ಇರುವುದನ್ನ ನೋಡಿ ನಿನ್ನ ತಾಯಿಯು ಕಾತುರಳಾಗಿದ್ದಳು. ವೃದ್ಧೆಯಾದ ನಿನ್ನ ತಾಯಿಯನ್ನ ಸಂತೈಸು. ನಾವು ನಿನಗೆ ಏನಾದರೂ ಅಪ್ರಿಯವಾಗಿರುವುದನ್ನ ಮಾಡಿದರೂ ತಪಸ್ವಿಯಾದ ನೀನು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬಾರದು. ಅನಾಥರಾದ ನಮಗೆ ನೀನು ತಾನೇ ದಿಕ್ಕು. ಯಾತಕ್ಕಾಗಿ ಮಾತನಾಡುತ್ತಿಲ್ಲ ಮಗು, ಮಾತನಾಡು ಎಂದನು. ಆ ವೃದ್ಧನಿಗೆ ಜವಾಬು ಹೇಳಲು ನನಗೆ ಬಾಯಿಯೇ ಹೊರಡಲಿಲ್ಲ. ಕೊನೆಗೆ ಗದಗದ ಸ್ವರದಿಂದಲೇ ಹೇಳಿದೆನು, ಮುನಿವರ್ಯ, ನಾನು ನಿನ್ನ ಮಗನಲ್ಲ, ದಶರಥನೆಂಬ ಕ್ಷತ್ರಿಯ. ಒಂದು ಮಹಾ ದುಃಖ ಕಾರ್ಯವನ್ನ ಮಾಡಿರುವುದರಿಂದ ನಿಮಗೆ ಪುತ್ರ ವಿಯೋಗವಾಗಿದೆ. ಸರಾಯು ನದಿಯ ತೀರದಲ್ಲಿ ಬರುವ ಕಾಡು ಮೃಗಗಳನ್ನು ಬೇಟೆಯಾಡಲು ಬಂದಿದ್ದೆನು. ಕತ್ತಲಾಗಿರುವುದರಿಂದ ನನಗೆ ಏನೂ ಕಾಣುತ್ತಿರಲಿಲ್ಲ.
ನಿನ್ನ ಮಗನು ಕುಂಭದಲ್ಲಿ ನೀರು ತುಂಬಿಸಿಕೊಳ್ಳುತ್ತಿದ್ದನು. ಆನೆಯು ನೀರು ಕುಡಿಯುತ್ತಿರುತ್ತೆ ಎಂಬ ಭ್ರಾಂತಿಯಿಂದ ಶಬ್ದಕ್ಕೆ ಲಕ್ಷ್ಯವಿಟ್ಟು ಬಾಣ ಹೊಡೆದೆನು. ಮರುಕ್ಷಣದಲ್ಲಿಯೇ ಆರ್ತನಾದವು ಕೇಳಿಬಂದಿತು. ಭಯದಿಂದ ನಾನು ಸರಾಯು ನದಿ ತೀರಕ್ಕೆ ಬಂದೆನು. ನನ್ನ ಬಾಣ ಪ್ರಹಾರದಿಂದ ಎದೆಯೊಡೆದು ಅಸುನೀಗಿದ ಭೂಮಿಯ ಮೇಲೆ ಮಲಗಿದ ಋಷಿಕುಮಾರನನ್ನ ಕಂಡೆನು. ನಾನು ಅವನನ್ನ ಸಮೀಪಿಸುತ್ತಿದ್ದಾಗ ಬಾಣದ ನೋವಿನಿಂದ ಪರಿತಪಿಸುತ್ತಿದ್ದ ಕುಮಾರನ ಪ್ರಾಣ ಹೋಗಿರಲಿಲ್ಲ. ಯಾತನೆಯನ್ನ ತಾಳಲಾರದೆ ಬಾಣವನ್ನ ಕೀಳುವಂತೆ ನನಗೆ ಹೇಳಿದನು. ಅದರಂತೆ ನಾನು ಅವನ ಮರ್ಮಸ್ಥಳಕ್ಕೆ ನಾಟಿದ ಬಾಣವನ್ನ ಕಿತ್ತೆನು. ತಕ್ಷಣ ಋಷಿಕುಮಾರನು ಅಯ್ಯೋ ಅಯ್ಯೋ, ವೃದ್ಧರಾದ ಕುರುಡರಾದ ನನ್ನ ತಂದೆ ತಾಯಿಗಳಿಗೆ ಇನ್ನು ಯಾರು ದಿಕ್ಕು, ಯಾರು ಗತಿ ಎಂದು ವಿಲಾಪಿಸುತ್ತಾ ಪ್ರಾಣವನ್ನ ತೊರೆದು ಸ್ವರ್ಗಕ್ಕೆ ಹೋದನು. ಮುಂದೇನಾಯಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎಂದು ಈ ಸಂಚಿಕೆಯನ್ನು ಇಲ್ಲಿಗೆ ಕೊನೆಗೊಳಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.